ಚಳಿ ವಿಪರೀತವಾಗಿದ್ದುದರಿಂದ ಶಾರದಮ್ಮ ನಡುಗಿ ಹೋಗ್ತಾ ಇರ್ತಾಳೆ. ಆಗಲೇ ಎರಡು ಬೆಡ್ಶೀಟ್ ಹೊದ್ಕೊಂಡಿರ್ತಾಳೆ. ಆದ್ರೂ ಚಳಿ ತಡೀಲಾರ್ದೆ ಹೋಗ್ತಾಳೆ ಶಾರದಾ. ಇಷ್ಟರಲ್ಲಿ ಚಳಿಗೆ ನಡುಗುತ್ತಲೇ ಅವನಿ ರೂಮ್ ಹತ್ರ ಹೋಗ್ತಾಳೆ. ರೂಮಿನಲ್ಲಿ ಅವನಿ ಗೊರ್ಕೆ ಹೊಡೆದು ನಿದ್ದೆ ಹೊಡಿತಾ ಇರ್ತಾಳೆ. ಅಮ್ಮ ಅವನಿ ಅವನಿ, ಅಬ್ಬಬ್ಬಬ್ಬ, ರಾತ್ರಿ ಹೊತ್ತು ಕೂಡ ಪ್ರಶಾಂತವಾಗಿ ನಿದ್ದೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಏನೋ ನನ್ ಕರ್ಮ. ಏನತ್ತೆ, ಏನಾಯ್ತು? ಅಮ್ಮ, ಚಳಿ ತುಂಬಾ ಹೆಚ್ಚಾಗಿದೆ, ನನ್ನಿಂದ ಆಗ್ತಾ ಇಲ್ಲಮ್ಮ. ನಿನ್ನ ಹತ್ರ ಹೊದ್ಕೊಳಕ್ಕೆ ಬೆಡ್ಶೀಟ್ ಏನಾದ್ರು ಇದೆಯಮ್ಮ? ಅದನ್ನ ಹೊದ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಚಳಿ ಆದ್ರೂ ಕಡಿಮೆ ಆಗುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ. ಅಯ್ಯೋ ಅತ್ತೆ, ನನ್ನ ಹತ್ರ ಒಂದೇ ಇದೆ, ಅದನ್ನು ನಾನು ನನ್ ಗಂಡ ಹೊದ್ಕೊಂಡು ಮಲಗಿದೀವಿ. ಒಂದ್ ಕೆಲ್ಸ ಮಾಡಿ, ಅಂಜಲಿ ಅಕ್ಕನ ರೂಮಲ್ಲಿ ಎರಡು ಬೆಡ್ಶೀಟ್ ಇರೋದು ನಾನು ನೋಡಿದೀನಿ, ಹೋಗಿ ಕೇಳಿ ಅತ್ತೆ. ಸರಿ ಅಮ್ಮ. ಹಾಗೆ ಅವನಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಶಾರದಾ ಸರಿ ಎಂದು ಹೇಳಿ ಮತ್ತೊಂದು ರೂಮಿನಲ್ಲಿ ನಿದ್ರೆ ಹೋಗ್ತಾ ಇರುವ ಅಂಜಲಿ ಹತ್ರ ಹೋಗ್ತಾಳೆ. ಅತ್ತೆ, ನನಗ್ ಕೂಡ ಚಳಿ ಹೆಚ್ಚಾಗಿದೆ, ಅದಕ್ಕೆ ಎರಡು ಬೆಡ್ಶೀಟ್ ಹೊಕ್ಕೊಂಡು ಮಲ್ಕೊಂಡಿದ್ದೀನಿ. ಒಂದ್ ಕೆಲ್ಸ ಮಾಡಿ ಅತ್ತೆ, ನೀವು ಹೋಗಿ Anamika ಅಕ್ಕನ್ ಕೇಳಿ, ಅವಳ ಹತ್ರ ಖಚಿತವಾಗಿ ಎರಡು ಮೂರು ಬೆಡ್ಶೀಟ್ ಇರುತ್ತೆ. ಹಾಗೆ ಅಮ್ಮ ಎಂದು ಅಂದುಕೊಳ್ಳುತ್ತಾ Anamika ಳ ಹತ್ರ ಹೋಗುತ್ತಾಳೆ ಶಾರದಾ. ಅಲ್ಲಿಗೆ ಹೋಗುವ ಹೊತ್ತಿಗೆ Anamika ರೂಮಿನಿಂದ ಹೊರಗೆ ಬರ್ತಾ ಇರ್ತಾಳೆ. ತನ್ನ ಅತ್ತೆ ಶಾರದಳನ್ನು ನೋಡಿ, ಏನತ್ತೆ ನೀವಿನ್ನೂ ಮಲಗ್ಲಿಲ್ವಾ? ಏನಾಯ್ತು ನಿಮ್ಗೆ? ಅಮ್ಮ, ನಂಗೆ ತುಂಬಾ ಚಳಿ ಆಗ್ತಿದೆ, ನಿದ್ರೆ ಬರ್ತಾ ಇಲ್ಲ, ಚಳಿಗೆ ನಡುಗ್ತಾ ಇದ್ದೀನಿ, ಅದಕ್ಕೆ ನಿನ್ ಹತ್ರ ಬೆಡ್ಶೀಟ್ ಇದೆಯಾ ಏನೋ ಅಂತ ಕೇಳೋಣ ಅಂತ ಬಂದೆ. ಸರಿ ಅತ್ತೆ, ನನ್ನ ಹತ್ರ ಒಂದ್ ಬೆಡ್ಶೀಟ್ ಕೂಡ ಇಲ್ಲ, ಅದ್ರ ಬಗ್ಗೆ ಬಿಟ್ಬಿಡಿ. ನಿಮ್ಗೆ ಈಗಿಂದೀಗ ಚಳಿನ ಹೋಗೋದಕ್ಕೆ ಏನೋ ಒಂದು ಮಾಡ್ಬೇಕು, ಮೊದ್ಲು ಅಡಿಗೆ ಮನೆಗೆ ಹೋಗೋಣ ಬನ್ನಿ. ಹಾಗೆ ಅಂದುಕೊಳ್ಳುತ್ತಾ Anamika ತನ್ನ ಅತ್ತೆ ಶಾರದಳನ್ನು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ. ನೀರಿನಲ್ಲಿ ಯಾಲಕ್ಕಿ ಹಾಕಿ ಆ ನೀರನ್ನು ಚೆನ್ನಾಗಿ ಕುದಿಸುತ್ತಾಳೆ. ಆ ನೀರನ್ನು ಉಗುರು ಬೆಚ್ಚಗೆ ಮಾಡಿ ತನ್ನ ಅತ್ತೆಗೆ ಕೊಡ್ತಾಳೆ. ಇದು ಕುಡಿದ್ರಿ ಅಂದ್ರೆ ಚಳಿಯ ತೀವ್ರತೆ ಸ್ವಲ್ಪ ಕಡಿಮೆ ಆಗುತ್ತೆ, ಕುಡೀರಿ ಅತ್ತೆ, ನಾನು ಕುಡಿತೀನಿ. ಹಾಗೆ Anamika. ಹಾಗೆ ಇಬ್ಬರು ಕುಡಿದ ನಂತರ ಚಳಿ ಸ್ವಲ್ಪ ಕಡಿಮೆಯಾದ ಹಾಗೆ ಅನಿಸುತ್ತದೆ ಅವರಿಗೆ. ಇನ್ನು ಅವರವರ ರೂಮಿಗೆ ಹೋಗಿ ಅವರು ಮಲ್ಕೋತಾರೆ. ಮಾರನೇ ದಿನ ತನ್ನ ಮೂವರು ಸೊಸೆಯರನ್ನು ಕರೆಸುತ್ತಾಳೆ ಶಾರದಾ. ನೋಡ್ರಮ್ಮ, ಚಳಿಗಾಲ ಅಲ್ವಾ, ಈ ಚಳಿ ದಿನ ದಿನಕ್ಕೂ ಸಾಯಿಸ್ತಾ ಇದೆ. ಅದರ ತೀವ್ರತೆ ಹೆಚ್ಚಾಗಿರೋದ್ರಿಂದ ನಾನು ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಏನೋ ಒಂದು ಮಾಡ್ಬೇಕು, ಅದಕ್ಕೆ ನೀವೇನಾದ್ರೂ ಮಾಡ್ತೀರೇನೋ ಅಂತ ನೋಡ್ತಾ ಇದ್ದೀನಮ್ಮ. ನೋಡಿ ಅತ್ತೆ, ನಿಮಗೆ ವಯಸ್ಸಾಗಿ ಹೋಗಿದೆ ಅಲ್ಲ, ಈ ಸಮಯದಲ್ಲಿ ಸ್ವಲ್ಪ ತಣ್ಣನೆ ಗಾಳಿ ಬಿದ್ರುನು ನಿಮ್ಗೆ ಚಳಿ ಅನ್ಸುತ್ತೆ. ನೀವೇನು ಗಾಬರಿ ಆಗ್ಬೇಡಿ, ಇನ್ನೊಂದ್ ಎರಡು ಮೂರು ತಿಂಗಳು ತಡ್ಕೊಂಡ್ರೆ ಈ ಚಳಿಗಾಲ ಹೋಗುತ್ತೆ. ಅಲ್ಲಿವರೆಗೂ ನಿಮ್ಗೂ ಈ ಕಷ್ಟ ತಪ್ಪಲ್ಲ. ಅತ್ತೆ, ನೀವೊಂದು ಕೆಲ್ಸ ಮಾಡಿ, ಹಾಗೆ ಮಾಡಿದ್ರಿ ಅಂದ್ರೆ ನಿಮಗೆ ಚಳಿಯ ಕಷ್ಟನೇ ಇರಲ್ಲ. ಏನಮ್ಮ ಕೆಲಸ? ನೀವು ರಾತ್ರಿಯೆಲ್ಲ ಎಚ್ಚರವಾಗಿ ಇರಿ, ಬೆಳಿಗ್ಗೆಲ್ಲ ಮಲ್ಕೊಳ್ಳಿ. ಈ ಚಳಿಗಾಲ ಪೂರ್ತಿಯಾಗುವವರೆಗೂ ನೀವು ಹಾಗೆ ಮಾಡಿದ್ರಿ ಅಂದ್ರೆ ಈ ಚಳಿಯಿಂದ ನಿಮ್ಗೆ ಯಾವ ಸಮಸ್ಯೆನೂ ಬರಲ್ಲ. ನಾನ್ ಹೇಳಿದ್ದು ಚೆನ್ನಾಗಿದೆ ಅಲ್ವಾ, ಏನಂತೀರಾ? ತುಂಬಾ ಚೆನ್ನಾಗಿ ಹೇಳ್ದೆ ಅಮ್ಮ, ಆದ್ರೆ ನಾನ್ ಹಾಗೆ ಮಾಡಲಾರ್ದೆ, ಅಭ್ಯಾಸವಿಲ್ಲದ ಕೆಲ್ಸ ಅಲ್ಲಮ್ಮ, ಅದು ಮಾಡೋದು ಸ್ವಲ್ಪ ಕಷ್ಟನೇ ತಾಯಿ.
ನಾನು ಬಹಳ ಹೊತ್ತು ಆಲೋಚಿಸಿ ಒಂದು ಒಳ್ಳೆ ಸಲಹೆ ಕೊಟ್ರೆ ನೀವ್ ಹೀಗೆ ಮಾಡ್ತೀರಿ ಅಂತ ಅಂದ್ಕೊಂಡಿಲ್ಲ. ಅದಕ್ಕೆ ನಿಮ್ಗೇನು ಹೇಳದೆ ಮೌನವಾಗಿರೋದೇ ಒಳ್ಳೇದು ಅಂತ ನನ್ಗನ್ಸುತ್ತೆ. ಅಷ್ಟು ಕೋಪ ಏನಕ್ಕಮ್ಮ? ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ. ಹಾಗೆ ಶಾರದಾ ಮಾತನಾಡುವ ಹೊತ್ತಿಗೆ ಅಂಜಲಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ಕೂಡ ಮುಖ ತಿರ್ಸ್ಕೊಂಡು ಹೊರಟು ಹೋಗ್ತಾಳೆ. ಅವರಿಬ್ಬರನ್ನು ನೋಡಿ ಶಾರದಾ ಸ್ವಲ್ಪ ದುಃಖ ಪಡ್ತಾ ಇರ್ತಾಳೆ. ಇನ್ನು ಅಲ್ಲಿ ಇರುವ Anamika ಮಾತ್ರ ತನ್ನ ಅತ್ತೆ ಹತ್ರಕ್ಕೆ ಹೋಗಿ, ನೋಡಿ ಅತ್ತೆ, ನಾವೇನು ಮಾಡಿದ್ರು ಈ ಚಳಿಯಿಂದ ತಪ್ಪಿಸಲಾರೆವು. ಅದಕ್ಕೆ ಸ್ವಲ್ಪ ಹೊಸದಾಗಿ ಏನಾದ್ರೂ ಮಾಡ್ಬೇಕು. ಈ ಭೂಮಿ ಮೇಲೆ ನೀವು ಎಲ್ಲಿದ್ರು ಕೂಡ ಚಳಿಗಾಲದಲ್ಲಿ ಚಳಿಗೆ ಕಷ್ಟಪಡೋದು ಮಾತ್ರ ತಪ್ಪೋದಿಲ್ಲ. ಮತ್ತೆ ಏನೋ ಒಂದು ಆಲೋಚಿಸಮ್ಮ, ಈ ಮನೆಯಲ್ಲಿ ನನ್ ಬಗ್ಗೆ ಆಲೋಚಿಸೋರು ಯಾರು ಇಲ್ಲ. ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ. ಮೂಳೆ ಕೊರೆಯುವ ಚಳಿನ ತಟ್ಕೊಳ್ಳೋದು ತುಂಬಾ ಕಷ್ಟ ಅಮ್ಮ. ನನ್ ಸಮಸ್ಯೆನ ಮಾತಲ್ಲಿ ಹೇಳಲಾರೆ, ದಯವಿಟ್ಟು ಅರ್ಥ ಮಾಡ್ಕೋ. ಏನೋ ಒಂದು ನೀನು ಮಾಡಿ ನನ್ನನ್ನ ಚಳಿ ಕಷ್ಟದಿಂದ ಕಾಪಾಡು. ಅತ್ತೆ, ಒಂದು ದಿನ ರೀ, ಈ ಮಧ್ಯದಲ್ಲಿ ನಾನು ಏನೋ ಒಂದು ಮಾಡ್ತೀನಿ. ಹಾಗೆ Anamika ತನ್ನ ಅತ್ತೆಗಾಗಿ ಆ ದಿನವೆಲ್ಲ ಬಹಳ ಆಲೋಚಿಸುತ್ತಾಳೆ. ಆ ರಾತ್ರಿ ಅನಾಮಿಕಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಅದೇ ಅಂಡರ್ ಗ್ರೌಂಡ್ ರೂಮ್. ತನ್ನ ಮನೆಯಲ್ಲಿ ಒಂದು ರೂಮಿನ ಕೆಳಗೆ ಅಂಡರ್ ಗ್ರೌಂಡ್ ರೂಮ್ ಅನ್ನು ಏರ್ಪಾಟು ಮಾಡಬೇಕು ಅಂತ ಅಂದ್ಕೋತಾಳೆ Anamika. ಇನ್ನು ಮಾರನೇ ದಿನವೇ ಆ ಕೆಲಸ ಪೂರ್ತಿ ಮಾಡುತ್ತಾಳೆ. ಅಂಡರ್ ಗ್ರೌಂಡ್ ರೂಮ್ ಮಾಡಿದ್ದರಿಂದ ಶಾರದಂಗೆ ಹೇಳಲಾರದಷ್ಟು ಆನಂದವಾಗುತ್ತದೆ. ಅಮ್ಮ Anamika, ನನಗೆ ಬಹಳ ದೊಡ್ಡದಾಗಿ ಆಲೋಚಿಸಿದೆ. ಈ ಅಂಡರ್ ಗ್ರೌಂಡ್ ರೂಮ್ ಅಲ್ಲಿ ಇರೋದ್ರಿಂದ ಬಹಳ ಬೆಚ್ಚಗಿದೆ ಅಮ್ಮ. ಚಳಿ ಕಷ್ಟನೇ ಇಲ್ಲ ಇಲ್ಲಿ, ಬೆಡ್ಶೀಟ್ ಕೂಡ ಬೇಡ. ಈಗ ನಾನು ಸಂತೋಷವಾಗಿರ್ಬಲ್ಲೆ ಅಮ್ಮ. ಇದೆಲ್ಲ ನಿನ್ನಿಂದಲೇ ಆಯ್ತು. ಅತ್ತೆ, ನಿಮ್ಮನ್ನ ಸಂತೋಷವಾಗಿ ನೋಡೋದೇ ನನ್ನ ಜವಾಬ್ದಾರಿ. ನೀವು ಆನಂದವಾಗಿದ್ರೆ ನಾನು ಕೂಡ ಆನಂದವಾಗಿರ್ತೀನಿ. ಹಾಗೆ ಶಾರದಾ ದೊಡ್ಡ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ತಾ ಇದ್ರೆ ಅವಳ ವಾರಗಿತ್ತಿಯರಾದ ಅಂಜಲಿ ಅವನಿಯರು ಅದನ್ನು ನೋಡಿ ಸಹಿಸಲಾರದೆ ಹೋಗ್ತಾರೆ. ನೋಡೆ ಅವನಿ, ಅವಳ ಪೊಗರು ನೋಡಿದ್ಯಾ? ಏನೋ ಮಹಾರಾಣಿ ಹಾಗೆ ಉಬ್ಬಿ ಹೋಗ್ತಾ ಇದ್ದಾಳೆ. ಅತ್ತೆ ಕೂಡ ದೊಡ್ಡ ಸೊಸೆನ ನೆತ್ತಿ ಮೇಲೆ ಕಿರೀಟ ಇಟ್ಟ ಹಾಗೆ ರಾಜ್ಯ ಎಲ್ಲ ಅವಳಿಗೆ ಬರ್ದಿರೋ ಹಾಗೆ ಹೇಗೆ ಹೊಗಳ್ತಾ ಇದ್ದಾಳು ನೋಡು. ಹೀಗಿದ್ರೆ ತಡ್ಕೊಳ್ಳಾರೆವು, ಏನೋ ಒಂದು ಮಾಡ್ಬೇಕು. ಆ Anamika ನಗ್ತಾ ಇರೋದು ಮತ್ತೊಂದ್ಸಲ ನೋಡ್ಬಾರ್ದು. ಹಾಗೆ ಅಂಜಲಿ ಅವನಿಯರು ಕೋಪದಿಂದ ನಲುಗಿ ಹೋಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಅಲ್ಲಿಗೆ ಅನಾಮಿಕಳ ಗಂಡ ರಮೇಶ್ ಬರ್ತಾನೆ. ಹೊಲಕ್ಕೆ ಕಾವಲಾಗಿ ಹೋದ ರಮೇಶ್ನನ್ನು ನೋಡಿ Anamika ಅನುಮಾನ ಬರುತ್ತೆ. ನೀವು ದಿನವೂ ಹೊಲಕ್ಕೆ ಕಾವಲಿಗೆ ಹೋಗ್ತಾ ಇದ್ದೀರಲ್ಲ, ಮತ್ತೆ ನಿಮ್ಗೆ ಚಳಿ ಆಗ್ತಾ ಇಲ್ವಾ? ನಿಜಕ್ಕೂ ಚಳಿನ ಹೇಗೆ ತಡ್ಕೋತಾ ಇದ್ದೀರಿ ನೀವು? ನನಗ್ ಕೂಡ ಚಳಿನೇ ಇರುತ್ತೆ, ಆದ್ರೆ ಹೊಲದ ಹತ್ರ ಇರುವ ಹುಲ್ಲಿನ ಗುಡಿಸಲಲ್ಲಿ ಮಲ್ಕೊಂಡ್ರೆ ಈ ಚಳಿಯೇ ತಿಳಿಯಲ್ಲ, ಬಹಳ ಬೆಚ್ಚಗಿರುತ್ತೆ ಗೊತ್ತಾ? ನೀನು ಕೂಡ ಒಂದ್ಸಲ ಬಂದ್ ನೋಡು, ನಿಂಗೆ ತಿಳಿಯುತ್ತೆ. ಅಂದ್ರೆ ನಾನು ಕೂಡ ಈ ದಿನ ರಾತ್ರಿ ಹೊಲದ ಹತ್ರಕ್ಕೆ ನಿಮ್ ಜೊತೆ ಬರ್ತೀನಿ ರೀ ಎಂದು Anamika ಹೇಳುತ್ತಾಳೆ. ಇನ್ನು ಆ ರಾತ್ರಿ ತನ್ನ ಗಂಡನ ಜೊತೆ ಸೇರಿ ಹೊಲಕ್ಕೆ ಕಾವಲಾಗಿ ಹೋಗುತ್ತಾಳೆ Anamika. ಅಲ್ಲಿ ಇರುವ ಒಣ ಹುಲ್ಲಿನ ಮೇಲೆ ಮಲಗುತ್ತಾಳೆ. ಆ ಒಣ ಹುಲ್ಲನ್ನು ಬೆಡ್ಶೀಟ್ ಹಾಕಿ ಹಾಕೊಂಡು ಮಲ್ಕೊಂಡ್ರೆ ಬಹಳ ಬೆಚ್ಚಗೆ ಅನಿಸುತ್ತೆ. ಅರೆ, ನೀವು ಹೇಳಿದ್ದು ನಿಜಾನೇ ರೀ, ಬೆಡ್ಶೀಟ್ ಕೂಡ ಅಗತ್ಯವಿಲ್ಲ. ಈ ಒಣ ಹುಲ್ಲು ಎಷ್ಟು ಬೆಚ್ಚಗಿದೆಯೋ. ಪೂರ್ವ ಕಾಲದಲ್ಲಿ ಎಲ್ರು ಈ ಒಣ ಹುಲ್ಲನ್ನೇ ಬೆಡ್ಶೀಟ್ ಆಗಿ ಉಪಯೋಗಿಸ್ತಾ ಇದ್ರು. ಬರ್ತಾ ಬರ್ತಾ ಈ ಅಭ್ಯಾಸ ಬಿಟ್ಬಿಟ್ಟಿದ್ದಾರೆ. ರಮೇಶ್ ಹಾಗೆ ಅನ್ನುತ್ತಲೇ ಅನಾಮಿಕಂಗೆ ಒಂದು ಚಂದದ ಆಲೋಚನೆ ಬರುತ್ತೆ.
ಇನ್ನು ಆ ಮಾರನೇ ದಿನ ಆ ಒಣ ಹುಲ್ಲನ್ನು ಪ್ಯಾಂಟು ಸೀರೆಗಳ ಹಾಗೆ ತಯಾರು ಮಾಡುತ್ತಾಳೆ. ತನ್ನ ಗಂಡನಿಗೆ ಒಣ ಹುಲ್ಲಿನಿಂದ ಮಾಡಿದ ಶರ್ಟ್ ಅನ್ನು ಕೊಡುತ್ತಾಳೆ. ಅದನ್ನು ಹಾಕಿಕೊಳ್ಳುತ್ತಲೇ ರಮೇಶಂಗೆ ಬೆಚ್ಚಗನಿಸುತ್ತದೆ. ಅರೇ Anamika, ನೀನು ಚೆನ್ನಾಗಿ ಮಾಡಿದ್ಯಾ. ಈ ಚಳಿಗಾಲದಲ್ಲಿ ಇಂಥದ್ದು ನಿಜಕ್ಕೂ ಸಿಕ್ಕೋದಿಲ್ಲ. ನೀನು ಇದನ್ನ ನಮ್ಮೆಲ್ಲರಿಗೂ ಕೊಡು, ಮುಖ್ಯವಾಗಿ ಅಮ್ಮಂಗ್ ಕೊಡು. ಪಾಪ ಚಳಿಗೆ ಕಷ್ಟಪಡ್ತಾ ಇದ್ದಾಳಲ್ಲ. ಹಾಗೆ ರೀ, ಈಗ ನಾನು ಈ ಚಳಿನಲ್ಲಿ ಈ ಒಣ ಹುಲ್ಲಿಂದ ಮಾಡಿದ ಬಟ್ಟೆನ ಮಾರೋಣ ಅಂತ ಇದ್ದೀನಿ. ಶಭಾಷ್ Anamika, ಒಳ್ಳೆ ಆಲೋಚನೆ ಮಾಡಿದ್ಯಾ. ಹಾಗೆ ತನ್ನ ಗಂಡ ಕೂಡ ಒಪ್ಪಿಕೊಂಡಿದ್ದರಿಂದ Anamika ಆ ಒಣ ಹುಲ್ಲಿನಿಂದ ಬಟ್ಟೆಗಳನ್ನು ತಯಾರು ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಆ ಬಟ್ಟೆಗಳನ್ನು ಕಡಿಮೆ ರೇಟಿಗೆ ಮಾರಾಟ ಮಾಡುತ್ತಾಳೆ. ಚಳಿಯನ್ನು ತಡೆದುಕೊಳ್ಳುವ ಬಟ್ಟೆಗಳನ್ನು Anamika ತಯಾರು ಮಾಡಿದ್ದಾಳೆ ಎಂದು ಆ ಸುತ್ತಮುತ್ತಲಿನವರಿಗೆ ತಿಳಿಯುತ್ತದೆ. ಸುತ್ತಲಿನಲ್ಲಿರುವ ಊರುಗಳಲ್ಲಿರುವವರೆಲ್ಲ ಅಲ್ಲಿ ಬಂದು ಕ್ಯೂ ಕಟ್ಟುತ್ತಾರೆ. Anamika ಮಾಡಿದ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಆಹಾ Anamika, ನಿನ್ನ ಬುದ್ಧಿವಂತಿಕೆ ಅಮೋಘ ತಾಯಿ, ನಿನ್ನ ಬುದ್ಧಿವಂತಿಕೆ ಬಹಳ ಅಮೋಘ ತಾಯಿ, ಒಳ್ಳೆ ಆಲೋಚನೆ ಮಾಡಿದ್ಯಾ. ನಿನ್ನ ನೋಡ್ತಾ ಇದ್ರೆ ನಂಗೆ ಗರ್ವ ಅನ್ಸುತ್ತಮ್ಮ. ಅಮ್ಮ, Anamika ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸೋದನ್ನ ನೋಡ್ತಾ ಇದ್ರೆ ನನಗೆ ಎಷ್ಟೋ ಆನಂದವಾಗಿದೆ. ನಾವು ಈ ಹಳ್ಳಿನಲ್ಲೇ ಇಷ್ಟು ಮಾರಾಟ ಮಾಡ್ತಾ ಇದೀವಿ ಅಂದ್ರೆ ಸಿಟಿ ತಗೊಂಡ್ ಹೋದ್ರೆ ಬಹಳ ಜನ ಕೊಂಡ್ಕೋತಾರೆ. ಹೆಚ್ಚು ರೇಟಿಗೆ ಕೊಂಡ್ಕೊಳ್ಳುವ ಅವಕಾಶ ಕೂಡ ಇದೆ. ಹೌದು ರೀ, ಕೊಂಡ್ಕೋತಾರೆ. ಆದ್ರೆ ನಾವು ಅಷ್ಟು ಬಟ್ಟೆಗಳನ್ನು ತಯಾರು ಮಾಡೋದಕ್ಕೆ ಸ್ವಲ್ಪ ದುಡ್ಡು ಕೂಡ ಖರ್ಚಾಗುತ್ತಲ್ವಾ? ಹಾಗೆ Anamika ಅನ್ನುತ್ತಾ ಇರುವಾಗ ಆಗಲೇ ಅಂಜಲಿ ಅವನಿಯರು ಅಲ್ಲಿಗೆ ಬರುತ್ತಾರೆ. Anamika ತಯಾರು ಮಾಡಿದ ಚಳಿಗಾಲದ ಬಟ್ಟೆಯನ್ನು ನೋಡಿ, ಅಕ್ಕ, ಸಿಟಿಯಲ್ಲಿ ನಮ್ಮ ನೆಂಟರಿದ್ದಾರೆ, ಅವರಿಗೆ ಬಟ್ಟೆ ಬಗ್ಗೆ ಹೇಳಿದ್ದೀನಿ, ಅವರು ತಕ್ಷಣ ಒಂದು ಇಪ್ಪತ್ತೈದು ಜೊತೆ ಬಟ್ಟೆ ಬೇಕು ಅಂತ ಇದ್ದಾರೆ, ದುಡ್ಡು ಕೂಡ ಕೊಡ್ತಾರಂತೆ. ಓ ಹೌದಾ, ಬಹಳ ಸಂತೋಷವಾಗಿದೆ. ಅಕ್ಕ, ನಮ್ಮನ್ನು ನೀನು ಕ್ಷಮಿಸ್ಬೇಕು. ನಾವು ಮೊದಲಿನಲ್ಲಿ ನಿನ್ನನ್ನ ಬಹಳ ಬೈಕೋತಾ ಇದ್ವಿ. ಅತ್ತೆ ನಿನ್ನನ್ನ ಮೆಚ್ಕೊಳ್ಳೋದು ನೋಡಿ ಸಹಿಸಲಾರದೆ ಹೋದ್ವಿ. ಆದ್ರೆ ನೀನು ಮಾಡಿದ ಕೆಲಸದಿಂದ ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ಬಂದಿದೆ. ನಾವ್ ಎಲ್ಲಿಗೆ ಹೋದ್ರೂ ನಮಗೆ ಅಂತ ಒಂದು ಗುರುತು ಬಂದಿದೆ. ಬಹಳ ಸಂತೋಷವಾಗಿದೆ ಅಕ್ಕ. ನಿನಗೆ ಏನು ಸಹಾಯ ಬೇಕು ಅಂದ್ರೂ ಹೇಳು, ನಾವು ನಿನಗೆ ಜೊತೆಯಾಗಿರ್ತೀವಿ ಅಕ್ಕ. ನನ್ನ ವಾರಗಿತ್ತಿಯರು ನನಗೆ ಜೊತೆಯಾಗಿ ನಿಂತಿದ್ದಾರೆ, ನನ್ಗಷ್ಟೇ ಸಾಕು. ಈಗ ನನ್ನ ಮನಸ್ಸೆಷ್ಟು ಪ್ರಶಾಂತವಾಗಿದೆ. ಇನ್ನು ಕೆಲಸ ಶುರು ಮಾಡಬೇಕು, ತಕ್ಷಣ ಆ ಕೆಲಸನ ಶುರು ಮಾಡ್ತೀನಿ ಎಂದು Anamika ಒಣ ಹುಲ್ಲಿನಿಂದ ಬಟ್ಟೆಗಳು ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ತನ್ನ ಬುದ್ಧಿವಂತಿಕೆಯಿಂದ ಚಳಿಗಾಲದಲ್ಲಿ ದುಡ್ಡು ಸಂಪಾದಿಸುತ್ತಾ ಇರುತ್ತಾಳೆ Anamika. ಹಾಗೆ ಅನಾಮಿಕಳನ್ನು ನೋಡಿ ಹಳ್ಳಿಯಲ್ಲಿಯೇ ಮಹಿಳೆಯರೆಲ್ಲ ಸ್ಫೂರ್ತಿ ಹೊಂದುತ್ತಾರೆ. Anamika, ಹೆಂಗಸರು ಅಂದ್ಕೊಂಡ್ರೆ ಸಾಧಿಸಲಾರದ್ದು ಏನೂ ಇಲ್ಲ ಅಂತ ನಿರೂಪಿಸಿದ್ಯಾ ನೀನು. ನಿನ್ನ ನೋಡ್ತಾ ಇದ್ರೆ ಬಹಳ ಗರ್ವ ಅನಿಸ್ತಾ ಇದೆ. ನೋಡಿ, ಹೆಣ್ಣು ಮಕ್ಕಳು ಅಡಿಗೆ ಮನೆಗೆ ಸೀಮಿತ ಅಲ್ಲ. ಹೆಂಗಸರ ಕಡೆ ನಿಮ್ಮಂತಹ ಗಂಡ, ನಮ್ಮತ್ತೆ ಅಂತವರು ಇದ್ರೆ ಎಷ್ಟೋ ಅದ್ಭುತಗಳನ್ನ ಮಾಡಬಹುದು. ಈಗ ಈ ಚಳಿಗಾಲದ ಬಟ್ಟೆಗಳೇ ಇನ್ನು ಮೇಲಿಂದ ಎಷ್ಟೋ ಜನಕ್ಕೆ ಉಪಾಧಿ ಕೂಡ ಕೊಡುತ್ತೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ ರೀ ಎಂದು Anamika ತಾನು ಮಾಡಿದ ಕೆಲಸಕ್ಕೆ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ತನ್ನ ಕುಟುಂಬದ ಸಹಾಯದಿಂದ ತನ್ನ ವ್ಯಾಪಾರವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತಾ ಬಹಳ ದುಡ್ಡು ಸಂಪಾದಿಸುತ್ತಾಳೆ. ತನ್ನ ಕುಟುಂಬವನ್ನು ಆನಂದದಿಂದ ನೋಡ್ಕೋತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಹಳ್ಳಿಯ ಮನೆಯಲ್ಲಿ ಸಾಯಂಕಾಲದ ವೇಳೆ ಪ್ರಸಾದ್, ಶಾರದಾ, ರಮೇಶ್, ಅರವಿಂದ್, Anamika, ಅಂಜಲಿ ಎಲ್ಲರೂ ಕೂತಿರುತ್ತಾರೆ. ಮಧ್ಯದಲ್ಲಿ ವಾರಸತ್ವವಾಗಿ ಬಂದ ಹಾಳು ಭೂಮಿಯ ಬಗ್ಗೆ ಚರ್ಚೆಯಾಗುತ್ತದೆ. ಆ ಭೂಮಿ ಸುಮಾರಾಗಿ ಐದು ಎಕರೆ, ಬಹಳ ವರ್ಷಗಳಿಂದ ಬೀಳಾಗಿರುತ್ತದೆ. ಮಕ್ಕಳೇ, ಆ ಭೂಮಿ ಬಹಳ ವರ್ಷದಿಂದ ಹಾಗೆಯೇ ಬಿದ್ದಿದೆ. ಮಾವಂಗೆ ನಂಗೆ ಕೂಡ ಅದನ್ನ ನೋಡಿದ್ರೆ ದುಃಖವಾಗುತ್ತೆ ಹೊರತು ಅದನ್ನ ಅನಾಥವಾಗಿ ಬಿಡೋದು ಅಷ್ಟು ಒಳ್ಳೇದಲ್ಲ. ಅದಕ್ಕೆ ಸರಿಯಾದ ಪರಿಹಾರನ ಹುಡುಕಬೇಕು. ಹೌದು, ನಿಜಕ್ಕೂ ಸಾಗು ಮಾಡದೆ ಹಾಗೆ ಬಿಟ್ರೆ ಬರೀ ಕಳೆ ಗಿಡಗಳೇ ಬೆಳೆಯುತ್ತೆ. ಅದು ನಮಗೆ ದಂಡ. ಅದಕ್ಕೆ ಒಂದು ದಾರಿ ತೋರಿಸ್ಬೇಕು. ಇಲ್ಲ ಅಂದ್ರೆ ಇನ್ನು ಅದನ್ನ ಇಡೋದೇ ವೃಥ. ಅತ್ತೆ, ಮಾವಯ್ಯ, ಆ ಪರಿಹಾರ ಬಹಳ ಸುಲಭ. ಆ ಹಾಳು ಭೂಮಿನ ಹಾಗೆ ಇಡೋದು ಅಂದ್ರೆ ದಂಡ ಅಲ್ವಾ? ಅದನ್ನ ತಕ್ಷಣ ಮಾರ್ಬಿಡಿ. ಅಷ್ಟು ದೊಡ್ಡ ಜಾಗ ಒಳ್ಳೆ ರೇಟೇ ಬರುತ್ತೆ. ಮಾರಾಟ ಮಾಡೋದ? ಅದು ನಮ್ಮ ಪೂರ್ವಿಕರ ಆಸ್ತಿ ಅಲ್ವಾ ಅಂಜಲಿ? ಅದನ್ನು ವ್ಯವಸಾಯ ಮಾಡಿದರು, ಆದ್ರಿಂದ ನಮಗೆ ಈ ಮನೆ ಆಸ್ತಿ ಬಂದಿದೆ ಅಲ್ವಾ? ಹೌದು, ಪೂರ್ವಿಕರ ಆಸ್ತಿ. ಆದ್ರೆ ಈಗ ನಾವು ಎಲ್ಲ ಮಾಡ್ರನ್ ಯುಗದಲ್ಲಿದ್ದೀವಿ. ಆ ಮಣ್ಣನ್ನು ಹಿಡ್ಕೊಂಡು ಅಳುವ ಕಾಲ ಹೊರಟೋಗಿದೆ. ಅದನ್ನ ಮಾರಿದ ದುಡ್ಡು ಸುಮಾರು ಕೋಟಿ ರೂಪಾಯಿ ಹಾಗೆ ಬರುತ್ತೆ. ಸಿಟಿಯಲ್ಲಿ ಒಂದು ಚಿಕ್ಕ ಲಕ್ಸುರಿ ಅಪಾರ್ಟ್ಮೆಂಟ್ ಕೊಂಡ್ಕೋಬಹುದು. ಇಲ್ಲ, ನನಗಿರುವ ಪರಿಚಯದಿಂದ ಒಂದು ಪ್ರೀಮಿಯಂ ಫ್ಯಾಷನ್ ಬೊಟಿಕ್ ಇಡ್ತೀನಿ. ಆದ್ರೆ ಅಂಜಲಿ, ನಮ್ಮದು ರೈತರ ಕುಟುಂಬ. ನಮಗೆ ತಿಳಿದಿದ್ದು, ನಮ್ಮ ರಕ್ತದಲ್ಲಿ ಇರೋದು ವ್ಯವಸಾಯ. ನಮ್ಮ ಜೀವನ ಆಧಾರ ಕೂಡ ಅದೇ. ನಮಗೆ ತಿಳಿಯದ ಬಿಸ್ನೆಸ್ ಮಾಡಿ ನಷ್ಟವಾದ್ರೆ? ವ್ಯವಸಾಯ? ಹೋ ರಮೇಶ್, ಈ ದಿನಗಳಲ್ಲಿ ಆ ಹಳೆ ಹುಣಸೆಕಾಯಿ ಪಚ್ಚಡಿ ಕೆಸರಲ್ಲಿ ಬೀಳೋದು ಯಾರಿಗೆ ಬೇಕು? ನಾನು ಧನವಂತರಾದ ಸೊಸೆ. ನನ್ನ ಆಲೋಚನೆಗಳು, ನನ್ನ ಕ್ಲಾಸ್ ಬೇರೆಯಾಗಿರುತ್ತೆ. ಅದರಿಂದ ಲಾಭ, ಬೆಲೆ ಬಾಳುವ ಜೀವನ ಶೈಲಿ, ಗ್ಲೋಬಲ್ ಟ್ರೆಂಡ್ಸ್ ಬೇಕು ಅಂತಂದ್ರೆ ಈ ಹಳೆ ಕಾಲದ ವ್ಯವಸಾಯ ಪದ್ಧತಿ ಕೆಲಸಕ್ಕೆ ಬರಲ್ಲ. ವರ್ಷವೆಲ್ಲ ಕಷ್ಟಪಟ್ಟು ಮಾಡಿದ್ರೆ ಬರೋದು ನನ್ನ ಒಂದು ದಿನದ ಶಾಪಿಂಗ್ ಖರ್ಚಿಗೆ ಕೂಡ ಆಗೋದಿಲ್ಲ. ಅತ್ತೆ, ಮಾವಯ್ಯ, ನಾನು ಅಂಜಲಿ ಮಾತನ್ನ ವಿರೋಧಿಸ್ತಾ ಇದ್ದೀನಿ. ಈ ಭೂಮಿನ ಮಾರೋದು ತಪ್ಪು. ಅದು ಕೇವಲ ಮಣ್ಣಲ್ಲ, ನಮಗೆ ಅನ್ನ ಕೊಡುವ ತಾಯಿ. ಭೂಮಿಯನ್ನ ಮಾರೋದು ಅಂದ್ರೆ ತಾಯಿಯನ್ನ ಮಾರಿಕೊಂಡ ಹಾಗೆ. ಓಹೋ, ಬಡ ಸೊಸೆ ಸೆಂಟಿಮೆಂಟು ಪರಾಕಾಷ್ಠೆಗೆ ಸೇರ್ತಾ? ಮಣ್ಣಿನ ತಾಯಿಯಂತೆ ಅಂದ್ರೆ ಅದನ್ನೇನ್ ಮಾಡು ಅಂತ್ಯಾ? ನಿನ್ನ ಕಷ್ಟದಿಂದ ಏನಾದ್ರೂ ಬಂಗಾರ ಮಾಡ್ತೀಯಾ? ನನ್ನನ್ನು ಬಡ ಸೊಸೆ ಅನ್ನಿ, ಪರವಾಗಿಲ್ಲ. ಆದ್ರೆ ನನ್ನ ಹತ್ರ ಲಕ್ಷದಲ್ಲಿ ಬಂಡವಾಳ ಹಾಕೋದಕ್ಕೆ ದುಡ್ಡಿಲ್ದೇ ಇರ್ಬೋದು. ಆದ್ರೆ ಕಷ್ಟಪಡುವ ಮನಸ್ಸು, ಭೂಮಿಯ ಮೇಲೆ ಪ್ರೇಮ ಎರಡೂ ಇದೆ. ಆ ಭೂಮಿ ಹಾಳಾಗಿದ್ರೆ ಅದನ್ನ ಸರಿ ಮಾಡಿ ಮತ್ತೆ ಸಾರವಂತ ಮಾಡಬಲ್ಲೆ. ನಾನು ಆ ಭೂಮಿಯನ್ನ ಸಾಗುವಳಿ ಮಾಡ್ತೀನಿ. ನನಗೆ ವ್ಯವಸಾಯ ಬಿಟ್ಟು ಬೇರೆ ವ್ಯಾಪಾರದ ಬಗ್ಗೆ ಗೊತ್ತಿಲ್ಲ. ನಮ್ಮ ಮನೆ ಹೆಸರನ್ನು ನಿಲ್ಲಿಸಬೇಕು ಅಂತಂದ್ರೆ ನಮಗೆ ತಿಳಿದ ವ್ಯವಸಾಯ ಮಾಡುವುದೇ ಉತ್ತಮ. ಕನಿಷ್ಠ ಐದು ತಲೆಮಾರಿಗಾದ್ರೂ ಈ ಭೂಮಿಯನ್ನು ಕಳಿಸುವ ಬಾಧ್ಯತೆ ನಮ್ಮ ಮೇಲಿದೆ. ನಾನು ಅನಾಮಿಕಂಗೆ ಪೂರ್ತಿಯಾಗಿ ಸಹಮತ ಕೊಡ್ತಾ ಇದ್ದೀನಿ. ಆಕೆಗೆ ವ್ಯವಸಾಯ ಅಂದ್ರೆ ಎಷ್ಟು ಪ್ರೇಮ ಅಂದ್ರೆ ನನಗ್ ಗೊತ್ತು. ಕಷ್ಟ ಯಾವತ್ತೂ ವೃಥ ಆಗೋದಿಲ್ಲ. ವ್ಯವಸಾಯ ನಮಗೆ ಸ್ಥಿರವಾದ ಜೀವನವನ್ನು, ಆರೋಗ್ಯಕರವಾದ ಆಹಾರವನ್ನು ಕೊಡುತ್ತೆ.
ಸರಿ, ನೀನು ಅಷ್ಟೆಲ್ಲ ಈ ಹಳೆ ಪದ್ಧತಿ ಮೇಲೆ ಪಟ್ಟು ಹಿಡಿತಾ ಇದೀಯ, ಆದ್ರಿಂದ ಸರಿ, ಆ ಮಣ್ಣನ್ನ ತೋಡ್ತಾ ಇರು. ಆದ್ರೆ ಒಂದು ವಿಷಯ ಮಾತ್ರ ನೆನಪಿನಲ್ಲಿ ಇಟ್ಕೋ Anamika, ನೀನು ಈ ದಿನದಿಂದ ಕೆಸರಲ್ಲಿ ಬಿದ್ದು ಕೆಲಸ ಮಾಡೋದು ಶುರು ಮಾಡು. ಸ್ವಲ್ಪ ದಿನದಲ್ಲಿ ನಮ್ಮ ಹೈಟೆಕ್ ವ್ಯಾಪಾರ ಲಕ್ಷ ಕೋಟಿಗಳು ಸಂಪಾದಿಸ್ತಾ ಇದ್ರೆ ನೀನು ಮಾತ್ರ ಈ ಮಣ್ಣಿನಲ್ಲಿಯೇ ಇದ್ದು ಪ್ರತಿದಿನದ ಅವಶ್ಯಕತೆಗಾಗಿ ಕಷ್ಟಪಡ್ತಾನೆ ಇರ್ತೀಯ. ನನ್ನ ಧನವಂತಳಾದ ಜೀವನ ಶೈಲಿಯನ್ನು, ನನ್ನ ಕಾರನ್ನು ನೋಡಿ ನಿನ್ಗೆ ನಾಚಿಕೆ ಆಗದೆ ಇರೋದಿಲ್ಲ. ಈ ಪಂದ್ಯದಲ್ಲಿ ಗೆಲ್ಲೋದು ದುಡ್ಡೇ, ವ್ಯವಸಾಯ ಅಲ್ಲ. ಸರಿ ಸಾಕಮ್ಮ, ನಿಲ್ಸಿ, ಜಗಳ ಬೇಡ. Anamika, ನೀನು ಆ ಭೂಮಿಯಲ್ಲಿ ಅರ್ಧ ಭಾಗ ತಗೊಂಡು ನಿನ್ನ ಸಾಂಪ್ರದಾಯ ವ್ಯವಸಾಯ ಮಾಡು. ಅಂಜಲಿ, ನಿನ್ನ ಬುದ್ಧಿವಂತಿಕೆ ದುಡ್ಡಿನಿಂದ ಪಕ್ಕದಲ್ಲೇ ಇರುವ ಚಿಕ್ಕ ಜಾಗದಲ್ಲಿ ನಿನಗೆ ಇಷ್ಟ ಬಂದ ವ್ಯಾಪಾರ ಮಾಡ್ಕೋ. ಇಬ್ಬರು ನಿಮ್ಮ ಪದ್ಧತಿಯಲ್ಲಿ ಪ್ರಯತ್ನ ಮಾಡಿ. ಆರು ತಿಂಗಳ ನಂತರ ಯಾರು ವಿಜಯ ಸಾಧಿಸುತ್ತಾರೋ ನೋಡೋಣ. ಇಬ್ಬರು ನಮ್ ಸೊಸೆಂದ್ರೆ ಹೀಗೆ ಪಂದ್ಯ ಇಡೋದೇನಕ್ಕೆ? ಓಹೋ, ಪಂದ್ಯವಿಲ್ದೇ ಇದ್ರೆ ಈ ವಿಜಯದ ರುಚಿ ಹೇಗೆ ತಿಳಿಯುತ್ತೆ ಅತ್ತೆ? ಇನ್ನು ಆಸ್ತಿ ವಿಭಜನೆ ನಡೆಯುತ್ತದೆ. Anamika ಹಾಳು ಭೂಮಿಯನ್ನು ಸಾರವಂತ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಕೆ ಕಷ್ಟಪಡ್ತಾ ಇರುವ ರೀತಿಯನ್ನು ನೋಡಿ ಸುತ್ತಮುತ್ತಲ ರೈತರು ಕೂಡ ಆಶ್ಚರ್ಯ ಹೋಗುತ್ತಾರೆ. ಇನ್ನು ಅಂಜಲಿ ಪಕ್ಕದಲ್ಲೇ ಲಕ್ಷ ಬಂಡವಾಳದಿಂದ ಹೈಟೆಕ್ ಪೌಲ್ಟ್ರಿ ಫಾರಂ ಅನ್ನ ನಿರ್ಮಾಣ ಮಾಡುತ್ತಾಳೆ. ರಮೇಶ್, ಇದು ಬಹಳ ಗಟ್ಟಿಯಾದ ನೆಲ. ನಾವು ಅವಸರ ಮಾಡಿದ್ರೆ ಫಲ ಸಿಕ್ಕೋದಿಲ್ಲ. ಮೊದಲು ಭೂಮಿಯನ್ನು ಒಳ್ಳೇದು ಮಾಡೋದಕ್ಕೆ ಜಾಗ್ರತೆ ತಗೋಬೇಕು. ತಕ್ಷಣ ರಾಸಾಯನಿಕ ಗೊಬ್ಬರ ಹಾಕಬಾರದು. ಈ ಭೂಮಿಗೆ ಮೊದಲು ಪ್ರೇಮ, ಸಹನೆ ಅಗತ್ಯ. ಮತ್ತೆ ಹೇಗೆ Anamika? ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹಸುವಿನ ಸಗಣಿ, ಕುರಿ ಗೊಬ್ಬರ, ಹಸಿ ಸೊಪ್ಪು, ಎರೆಹುಳುವಿನ ಮಣ್ಣನ್ನ ನಾಟಬೇಕು. ಆಳವಾಗಿ ಉಳದೆ ಕೇವಲ ಮಣ್ಣನ್ನು ಮಾತ್ರ ಅಗೆಯಬೇಕು. ಅಲ್ಲಲ್ಲಿ ಗುಂಡಿಗಳನ್ನು ಮಾಡಿ ಮಳೆಯ ನೀರನ್ನು ನಿಲ್ಲುವ ಹಾಗೆ ಮಾಡೋಣ. ಇದರಿಂದ ನೀರಿನ ವಿನಿಯೋಗ ಕಡಿಮೆ ಆಗುತ್ತೆ, ಭೂಮಿ ಒಳಗೆ ತೇವ ನಿಲ್ಲುತ್ತೆ. ಇದು ಕಡಿಮೆ ಇಳುವರಿ ಕೊಡಬಹುದು, ಆದರೆ ಸ್ವಚ್ಛವಾದ ಬಲವಾದ ವ್ಯವಸಾಯವಾಗುತ್ತದೆ. ಇದು ಭೂಮಿಗೂ ಆರೋಗ್ಯ, ನಮಗೂ ಆರೋಗ್ಯ. ಹಾಗೆ Anamika, ನಿನ್ನ ಕೃಷಿಗೆ ದೇವರು ತಪ್ಪದೇ ಫಲಿತ ಕೊಡುತ್ತಾನೆ. ನಿನ್ನ ಸಂಕಲ್ಪದ ಮುಂದೆ ಆ ಕಷ್ಟ ಕಡಿಮೆ. ಪಕ್ಕದಲ್ಲೇ ಅಂಜಲಿ ತನ್ನ ಫಾರ್ಮ್ ಹೌಸ್ ಅಲ್ಲಿ ಕೂತ್ಕೊಂಡು ಅರವಿಂದ್ ಜೊತೆ ಮಾತನಾಡ್ತಾ ಇರ್ತಾಳೆ. ಆಫೀಸ್ ಎಲ್ಲ ಗ್ಲಾಸ್ ಫರ್ನಿಚರ್ ಇಂದ ಆಧುನಿಕವಾಗಿರುತ್ತದೆ. ಅರವಿಂದ್ ನೋಡಿ, ಇಲ್ಲೆಲ್ಲ high quality tiles, automatic feeding system, sensor ಜೊತೆ ಸೇರಿದ ಕ್ಲೈಮೇಟ್ ಕಂಟ್ರೋಲ್. ಕೋಳಿಗಳಿಗೆ ಕೂಡ ಎಸಿ ವಾತಾವರಣ ಇರಬೇಕಲ್ಲ. ಇದು ವ್ಯವಸಾಯವಲ್ಲ, ಸ್ಮಾರ್ಟ್ ಬಿಸ್ನೆಸ್. ನಾನು ಆಫೀಸಲ್ಲೇ ಕೂತ್ಕೊಂಡು ಟ್ಯಾಬ್ ಅಲ್ಲಿ ನೋಡಿದ್ರೆ ಸಾಕು. ಆ ಅನಾಮಿಕಳ ಹಾಗೆ ಕೆಸರಲ್ಲಿ ಬಿಸಿಲಲ್ಲಿ ಒಣಗುವ ಅಗತ್ಯನೇ ಇಲ್ಲ. ನನ್ನ ಅಹಂಕಾರ ಅಲ್ಲ, ನನ್ನ ಬುದ್ಧಿವಂತಿಕೆ ನಿಜ ಅಂತ ನಿರೂಪಣೆಯಾಗುತ್ತೆ. ಆದ್ರೆ ಇಷ್ಟೊಂದು ಬಂಡವಾಳ ಅಗತ್ಯನ ಅಂಜಲಿ? ಬಂಡವಾಳ ಲಕ್ಷದಲ್ಲಿದೆ. ನಮ್ಮ ಸ್ಥಾಯಿಗೆ, ನಮ್ಮ ಟಾರ್ಗೆಟ್ಗೆ ಇದು ಅಗತ್ಯನೇ. ಹತ್ತು ಪಟ್ಟು ಲಾಭ ಬರಬೇಕು ಅಂದ್ರೆ ರಿಸ್ಕ್ ತಗೋಬೇಕು. ಆ Anamika ಆರು ತಿಂಗಳು ಕಷ್ಟಪಟ್ಟರು ಹತ್ತು ಸಾವಿರ ಕೂಡ ಸಂಪಾದಿಸೋದಿಲ್ಲ. ನೋಡ್ತಾ ಇರು, ಒಂದೇ ತಿಂಗಳಲ್ಲಿ ನನ್ನ ಆದಾಯ ಆಕೆ ವ್ಯವಸಾಯದ ಆದಾಯಕ್ಕಿಂತ ಹತ್ತು ಪಟ್ಟಲ್ಲ, ನೂರು ಪಟ್ಟು ಹೆಚ್ಚಾಗತ್ತೆ.
ಪ್ರತಿದಿನವೂ ಅಂಜಲಿ ತನ್ನ ಬೆಲೆ ಬಾಳುವ ಕಾರಿನಲ್ಲಿ ಫಾರ್ಮ್ಗೆ ಬಂದು ಅನಾಮಿಕಳನ್ನು ತಮಾಷೆ ಮಾಡ್ತಾ ಇರ್ತಾಳೆ. ಆ ವ್ಯವಸಾಯದ ಮೇಲೆ ಆಕೆಯ ಕೀಳುನೋಟ ದಿನದಿನಕ್ಕೂ ಹೆಚ್ಚಾಗಿ ಹೋಗುತ್ತಾ ಇರುತ್ತದೆ. ಏನು ಅಂದ್ರೆ Anamika, ನಿಮ್ಮ ವ್ಯವಸಾಯ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ? ಇನ್ನು ಕಲ್ಲನ್ನೇ ತೆಗಿತಾ ಇದ್ದೀರಾ? ಇನ್ನು ಎಷ್ಟು ದಿನ ಅಂತ ಈ ಮಣ್ಣನ್ನ ತೋಡ್ತಾ ಇರ್ತೀರಾ? ನಾನು ಈ ದಿನ ಸ್ಪೇನ್ ನಿಂದ ಇಂಪೋರ್ಟ್ ಮಾಡಿದ ಡೈಮಂಡ್ ನೆಕ್ಲೆಸ್ ಕೊಂಡ್ಕೊಂಡಿದ್ದೀನಿ. ನೀವು ಯಾವತ್ತಾದ್ರೂ ಅಂತಹದನ್ನು ಕೊಂಡ್ಕೊಳ್ಳುವ ಅವಕಾಶವಿದೆಯಾ? ನಮ್ಮ ಬಿಸ್ನೆಸ್ ಲಾಭ ಅಷ್ಟು ಅದ್ಭುತವಾಗಿದೆ. ಪರವಾಗಿಲ್ಲ ಅಂಜಲಿ, ನಿನ್ ಹಾಗೆ ಬೆಲೆ ಬಾಳುವ ವಸ್ತು ನನಗೆ ಅಗತ್ಯವಿಲ್ಲ. ಮಣ್ಣಿನಲ್ಲಿದ್ರೂ ಸಂತೋಷವಾಗಿ ಇದ್ದೀನಿ. ನನ್ನ ವ್ಯವಸಾಯ ನನಗೆ ಶಾಂತಿಯನ್ನು ತೃಪ್ತಿಯನ್ನು ಕೊಡ್ತಾ ಇದೆ. ನಾನು ಮಣ್ಣಿನಲ್ಲಿರುವ ಕೃಷಿಗೆ ಒಂದು ದಿನ ಫಲ ಇದ್ದೇ ಇರುತ್ತದೆ. ನನ್ನ ಬಡ ಸೊಸೆಯ ಜೀವನ ಶೈಲಿ ಈ ಭೂಮಿಯಿಂದ ನನಗೆ ಬಂಧವನ್ನು ಹೆಚ್ಚಿಸುತ್ತದೆ. ನೋಡೋಣ Anamika, ತೃಪ್ತಿ ಹಸಿವೆಯನ್ನ ತೀರ್ಸೋದಿಲ್ಲ, ಸಾಲವನ್ನು ತೀರ್ಸೋದಿಲ್ಲ. ಕೆಲವು ದಿನಗಳ ನಂತರ ಊಹಿಸದ ಬರ ಆ ಪ್ರಾಂತವನ್ನು ಸುತ್ತುತ್ತದೆ. ಭಯಂಕರವಾದ ಬಿಸಿ, ನಿರಂತರವಾದ ಕರೆಂಟ್ ಕೋತ, ಭೂಗರ್ಭ ಜಲ ಒಣಗಿ ಹೋಗಿದ್ದರಿಂದ ಪರಿಸ್ಥಿತಿ ದಾರುಣವಾಗಿ ಬದಲಾಗುತ್ತದೆ. ಅಂಜಲಿ ಪೌಲ್ಟ್ರಿ ಫಾರ್ಮ್ ಅಲ್ಲಿ ಓಡಾಡುತ್ತಾ ಭಯದಿಂದ ಕಣ್ಣೀರಿನಿಂದ, ಅರವಿಂದ್, ಏನಿದು ಕರೆಂಟ್ ಕೋತ ಏನಕ್ಕೆ? ಜನರೇಟರ್ ಕೂಡ ಕೆಲಸ ಮಾಡ್ತಾ ಇಲ್ಲ, ಡೀಸೆಲ್ ಇಲ್ಲ, ಈ ಕೋಳಿಗಳು ಬಿಸಿಗೆ ಸತ್ ಹೋಗ್ತಾ ಇದೆ, ಫೀಡ್ ಸ್ಟೋರೇಜ್ ಎಲ್ಲ ಹಾಳಾಗ್ ಹೋಗ್ತಾ ಇದೆ, ನಷ್ಟ ಎಷ್ಟು? ಅಂಜಲಿ, ನೀರಿಲ್ಲ, ಪಂಪುಗಳು ಎಷ್ಟು ಕೆಲಸ ಮಾಡಿದ್ರು ನೀರ್ ಬರ್ತಾ ಇಲ್ಲ, ಭೂಗರ್ಭ ಜಲ ಪೂರ್ತಿಯಾಗಿ ಒಣಗಿ ಹೋಗಿದೆ. ನಾವು ಹಾಕಿದ ಲಕ್ಷ ರೂಪಾಯಿಯ ಎ ಸಿ ಸಿಸ್ಟಮ್ ಕೇವಲ ಕರೆಂಟ್ ಇದ್ರೆ ಕೆಲಸ ಮಾಡುತ್ತೆ. ಆ ಕೋಳಿಗಳೆಲ್ಲ ಸತ್ತು ಹೋಗ್ತಾ ಇದೆ. ಫೀಡ್ ಸರಬರಾಜು ಮಾಡುವವರು ನಮ್ಗೆ ದುಡ್ಡಿಗಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ನಮ್ಮ ಬಂಡವಾಳವೆಲ್ಲ ಹೋಯ್ತು. ಸುಮಾರಾಗಿ ಐವತ್ತು ಲಕ್ಷ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಈ ಫಾರ್ಮ್ಗಾಗಿಯೇ ಇಟ್ಟೆ ಅಲ್ವಾ? ನನ್ನ ರಿಚ್ ಸೊಸೆ ಸ್ಟೇಟಸ್, ಬೆಲೆ ಬಾಳುವ ವಸ್ತುಗಳು ಈಗ ಸ್ವಲ್ಪವೂ ಸಹಾಯ ಮಾಡಲಾರದೆ ಹೋದವು. ಇದು ಕೇವಲ ಅಲಂಕಾರ ಮಾತ್ರನೇ. ನಿಜವಾದ ಆಪತ್ತಿನಲ್ಲಿ ದುಡ್ಡು ಸಹಾಯ ಮಾಡೋದಿಲ್ಲ. ಸಿಬ್ಬಂದಿ ಸಂಬಳ ಕೇಳ್ತಾ ಇದ್ದಾರೆ. ನಾನು ಸಾಲದಲ್ಲಿ ಕುಸಿದು ಹೋಗ್ತಾ ಇದ್ದೀನಿ. ಅಂಜಲಿ ನಿಸ್ಸತ್ವದಿಂದ ತನ್ನ ಫಾರ್ಮ್ ಹೌಸ್ ಅಲ್ಲಿ ಕೂತ್ಕೊಂಡು ಹೊರಗಡೆ ನೋಡುತ್ತಾಳೆ. ಪಕ್ಕದಲ್ಲಿಯೇ ಬಿಸಿಲಿನಲ್ಲಿ Anamika ತನ್ನ ಚಿಕ್ಕದಾದ ಬೆಳೆಯನ್ನು ಜಾಗ್ರತೆಯಿಂದ ಕೊಯ್ತಾ ಇರ್ತಾಳೆ. Anamika ಉಪಯೋಗಿಸಿದ ಸಾಂಪ್ರದಾಯಿಕ ವ್ಯವಸಾಯ ಪದ್ಧತಿಯಾದ ಮಲ್ಚಿಂಗ್, ಒಳಗಡೆಗೆ ಉಳದೆ ಮೇಲೆ ಬೀಜ ಹಾಕುವುದು, ಕಡಿಮೆ ನೀರನ್ನು ಹೀರುವ ಬೆಳೆಗಳನ್ನು ಹಾಕುವುದು, ಬರವನ್ನು ತಡೆದುಕೊಂಡು ನಿಂತುಕೊಳ್ಳುವ ಹಾಗೆ ಮಾಡುತ್ತದೆ. ಆಕೆಯ ಮುಖದಲ್ಲಿ ತೃಪ್ತಿ, ಕೃಷಿಯ ವಿಜಯ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈ ವ್ಯವಸಾಯದಲ್ಲಿ ಏನೂ ಇಲ್ಲ, ಇದು ಹಳೆ ಕಾಲದ ಕೆಲಸ ಅಂದ್ಕೊಂಡೆ. ಆದ್ರೆ Anamika ತನ್ನ ಬಡ ಸೊಸೆ ಪದ್ಧತಿಯಲ್ಲೇ ಈ ದಿನ ಆಕೆಯನ್ನ ಕಾಪಾಡಿದೆ. ಈ ಭೂಮಿಗೆ ಅಹಂಕಾರ ಅಲ್ಲ, Anamika ಪ್ರೇಮ, ಕೃಷಿ ಮಾತ್ರವೇ ಗೊತ್ತು. ನನ್ನ ಅಹಂಕಾರ ನನ್ನನ್ನು ಪೂರ್ತಿಯಾಗಿ ಮುಳುಗಿಸ್ತು. ಆ ದಿನ ಸಾಯಂಕಾಲ ಅಂಜಲಿ ತನ್ನ ಬೆಲೆ ಬಾಳುವ ಬಟ್ಟೆಗಳನ್ನು ಬಿಟ್ಟು ಸಾಧಾರಣ ದಿರಿಸಿನಲ್ಲಿ ಕಣ್ಣಿನಲ್ಲಿ ನೀರಿನಿಂದ ಮಣ್ಣಿನಲ್ಲಿ ಕಾಲಿಟ್ಟು ಅನಾಮಿಕಳ ಹತ್ರ ನಡೆಯುತ್ತಾಳೆ. ಆಕೆ ಅಲ್ಲಿಯವರೆಗೂ ಬಿಟ್ಟ ಪೊಗರು ಈಗ ಪಶ್ಚಾತ್ತಾಪವಾಗಿ ಬದಲಾಗುತ್ತದೆ.
ಅಕ್ಕ, ನಿನ್ನನ್ನು ನೋಡಿ ನಗ್ತಾ ಇಲ್ವಲ್ಲ? ಏನಾಯ್ತು ಅಂಜಲಿ? ನಿನ್ನ ಅಂತಸ್ತಿಗೆ, ನಿನ್ನ ರಿಚ್ ಸೊಸೆ ಸ್ಟೇಟಸ್ಗೆ ಆ ಕಣ್ಣೀರು ಸರಿ ಹೊಂದಲ್ವಲ್ಲ? ನೀನು ಅಳ್ತಾ ಇದೀಯ ಅಂದ್ರೆ ನನಗೂ ಕೂಡ ದುಃಖನೇ. ನನ್ನನ್ನು ಕ್ಷಮಿಸೋಕ, ನನ್ನ ಪೊಗರು ಅಹಂಕಾರ ಕಣ್ಣನ್ನ ಕಟ್ಟಿತ್ತು. ನಾನು ದುಡ್ಡನ್ನು ಮಾತ್ರನೇ ನಂಬಿದ್ದೆ, ಟೆಕ್ನಾಲಜಿಯ ಶಾಶ್ವತ ಅಂದ್ಕೊಂಡೆ. ನಿನ್ನ ಕೃಷಿಯನ್ನ, ಈ ಭೂಮಿನ, ವ್ಯವಸಾಯದ ದೊಡ್ಡತನವನ್ನ ನಾನು ಆಡ್ಕೊಂಡೆ. ನಾನು ಈ ಭೂಮಿಯನ್ನ, ಈ ಮಣ್ಣನ್ನ ಅವಮಾನಿಸಿದೆ. ಅದಕ್ಕೆ ಈ ಬರ ನನಗೆ ಶಿಕ್ಷಿಸ್ತು. ವಾರಗಿತಿಯರ ಮಧ್ಯೆ ಕ್ಷಮಾಪಣೆ ಏನಕ್ಕೆ? ನೀನು ನನ್ನ ತಂಗಿ, ನಿನ್ನ ಮನಸ್ಸು ಬದಲಾಯಿತು ಅಂದ್ರೆ ಅದೇ ನನಗೆ ಹತ್ತು ಸಾವಿರ. ಈ ಬರ ನನ್ನ ವ್ಯಾಪಾರವನ್ನು ನಾಶ ಮಾಡಿದೆ. ನಾನು ಕೇವಲ ದುಡ್ಡು, ಟೆಕ್ನಾಲಜಿ ಮೇಲೆ ಆಧಾರಪಟ್ಟೆ. ನೀನು ಮಾತ್ರ ಈ ಮಣ್ಣಿನ ತಾಯಿ ಮೇಲೆ ಆಧಾರಪಟ್ಟೆ. ಈ ಮಣ್ಣಿನಲ್ಲಿರುವ ಶಕ್ತಿ ನಿನ್ನ ಕೃಷಿಯಿಂದ ಈ ದಿನ ನೀನು ಕಡಿಮೆಯಾದರೂ ಸ್ಥಿರವಾದ ಬೆಳೆಯನ್ನು ಹೊಂದಬಲ್ಲೆ. ನಾನು ಸೋತೋದೆ ಅಕ್ಕ. ನನ್ನ ರಿಚ್ ಸೊಸೆಯ ಮುಸುಕು ಈ ದಿನ ತೊಲಗಿ ಹೋಯ್ತು. ನಾನು ಈ ದಿನ ಸಾಲದ ಪಾಲಾಗಿದ್ದೀನಿ. ನೀನು ಈಗ ಸೋತ್ ಹೋಗಿಲ್ಲ ಅಂಜಲಿ. ನೀನು ಜೀವನದ ನಿಜವಾದ ಬೆಲೆಯನ್ನು, ವ್ಯವಸಾಯದ ದೊಡ್ಡತನವನ್ನು ಗೆದ್ದಿದ್ದೀಯಾ. ನೀನು ಕೇವಲ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಅಲ್ಲದೆ ಒಳ್ಳೆ ಮಾರ್ಕೆಟಿಂಗ್ ಬುದ್ಧಿವಂತಿಕೆ, ಕಮ್ಯುನಿಕೇಶನ್ ಪವರ್ಸ್ ಕೂಡ ಇದೆ ನಿಂಗೆ. ಅದನ್ನ ತಪ್ಪು ದಾರಿಯಲ್ಲಿ ಕೇವಲ ಲಾಭಕ್ಕಾಗಿಯೇ ಮಾಡಿದೆ. ಈಗ ಹಾಗೆ ನಡೆಯಲ್ಲ ಅಕ್ಕ. ನಾನು ನಿನ್ನ ಹತ್ರ ಕಲ್ತ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀನಿ. ಅಂದ್ರೆ ನಾವಿಬ್ಬರು ಸೇರಿ ಕೆಲಸ ಮಾಡೋಣ. ಬಡ ಸೊಸೆಯಾಗಿ ನನಗಿರುವ ಸಾಂಪ್ರದಾಯ ವ್ಯವಸಾಯ ಜ್ಞಾನ, ಧನವಂತಳಾದ ಸೊಸೆ ನಿನಗಿರುವ ವ್ಯಾಪಾರ ನೈಪುಣ್ಯ ಸೇರಿದ್ರೆ ನಾವು ಏನಾದರೂ ಸಾಧಿಸಬಹುದು. ನನ್ನ ವ್ಯವಸಾಯಕ್ಕೆ ನಿನ್ನ ಬ್ರ್ಯಾಂಡಿಂಗ್ ಹಾಗೆ ಮಾರ್ಕೆಟಿಂಗ್ ಅನ್ನ ಜೋಡಿಸೋಣ. ಈ ಆರ್ಗ್ಯಾನಿಕ್ ಬೆಳೆಗೆ ಒಳ್ಳೆ ದರ ಬರುತ್ತೆ. ನೀನು ಸಿಟಿಯಲ್ಲಿ ನಿನ್ನ ಹಳೆ ಪರಿಚಯವನ್ನು ಉಪಯೋಗಿಸಿ ಇದನ್ನ ಮಾರು. ನಿನಗೆ ಲಾಭ, ಭೂಮಿಗೆ ರಕ್ಷಣೆ. ಅಂಜಲಿ ಕಣ್ಣೀರು ಒರೆಸಿಕೊಂಡು ಚಿರುನಗೆಯಿಂದ ಹೀಗನ್ನುತ್ತಾಳೆ, ತಪ್ಪದೇ ಅಕ್ಕ, ನೀನು ಕಲ್ಸು, ನಾನು ಮಾಡ್ತೀನಿ. ಮಣ್ಣಿನಲ್ಲಿ ಕೆಲಸ ಮಾಡುವುದಕ್ಕಿಂತ, ಈ ಸ್ವಚ್ಛವಾದ ವ್ಯವಸಾಯದಲ್ಲಿ ಪಾಲು ಹಂಚ್ಕೊಳ್ಳೋದಕ್ಕಿಂತ ಸಂತೋಷ ಬೇರೆ ಯಾವುದೂ ಇಲ್ಲ ಅಂತ ಈ ದಿನವೇ ಅರ್ಥವಾಯ್ತು. ಎರಡು ವರ್ಷಗಳ ನಂತರ ಆ ಹಾಳು ಭೂಮಿ ಹಚ್ಚನೆಯ ಹಸಿರಿನ ಬೆಳೆ ಜೊತೆಗೆ ತುಂಬಿ ಹೋಗಿರುತ್ತದೆ. Anamika ಬೆಳೆಗೆ ಅಂಜಲಿ ಭೂಮಾತೆಯವರ ಅನ್ನುವ ಬ್ರ್ಯಾಂಡ್ ಅನ್ನು ಸೃಷ್ಟಿಸಿ ಸಿಟಿಯಲ್ಲಿ ಲಾಭದಿಂದ ಮಾರಾಟ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆ ಮನೆಯಲ್ಲಿ ದುಡ್ಡು, ಶಾಂತಿ, ಆನಂದ ಈಗ ಎರಡರಷ್ಟಾಗುತ್ತದೆ. ನೋಡಿದ್ಯಾ ಶಾರದಾ, ಯಾವ ದಿನವಾದರೂ ನಮ್ಮ ಸೊಸೆಯಂದಿರು ತಮ್ಮ ರಿಚ್ ಸೊಸೆ ವರ್ಸಸ್ ಪೂರ್ ಸೊಸೆಯ ಭೇದವನ್ನು, ತಮ್ಮ ಅಹಂಕಾರವನ್ನು ಪಕ್ಕಕ್ಕೆ ಇಟ್ಟು ಒಬ್ಬರ ನೈಪುಣ್ಯ ಇನ್ನೊಬ್ಬರು ಉಪಯೋಗಿಸ್ಕೊಂಡ್ರು, ಆ ದಿನ ನಮ್ಮ ಕುಟುಂಬ ನಿಜವಾಗಿ ಧನವಂತವಾಯಿತು. Anamika ಮಣ್ಣಿಗೆ ಬೆಲೆ ಕೊಟ್ಟಿದ್ದಾಳೆ, ಅಂಜಲಿ ಆ ಬೆಲೆಯನ್ನು ಲೋಕಕ್ಕೆ ತೋರಿಸಿದ್ದಾಳೆ. ವ್ಯವಸಾಯಕ್ಕಿಂತ ದೊಡ್ಡ ವ್ಯಾಪಾರ, ದೊಡ್ಡ ಬಾಂಧವ್ಯ ಇಲ್ಲ. ಏನಂತೀಯ ಅಂಜಲಿ, ನಿನಗಿನ್ನೂ ನಿನ್ನ ಡೈಮಂಡ್ ನೆಕ್ಲೆಸ್ ಬೇಕಾ? ಅಂಜಲಿ ನಗುತ್ತಾ ತನ್ನ ಕೈ ಮೇಲಿರುವ ಮಣ್ಣನ್ನು ನೋಡಿಕೊಳ್ಳುತ್ತಾ, ಈ ಪೊಗರಿಗಿಂತ ಈ ಮಣ್ಣಿನ ಕಲೆಯೇ ನನಗೆ ನಿಜವಾದ ಆನಂದವನ್ನು, ಧೈರ್ಯವನ್ನು ಕೊಟ್ಟಿದೆ ಅಕ್ಕ. ಈ ವ್ಯವಸಾಯ ನಮ್ಮ ಜೀವನವನ್ನು, ನಮ್ಮ ಬಂಧನವನ್ನು ಬದಲಾಯಿಸಿದೆ. ಇನ್ನು ಮೇಲೆ ನಮ್ಮ ವ್ಯವಸಾಯ ಪದ್ಧತಿಯನ್ನು ಹತ್ತು ಜನಕ್ಕೆ ಕಲಿಸೋಣ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.